ಹುಬ್ಬಳ್ಳಿಯಲ್ಲಿ ಆರದ ನೇಹಾ ಹಿರೇಮಠ್ ಹತ್ಯೆ ಕಿಚ್ಚು. ಕೊಲೆಯಾದ ಸ್ಥಳದಲ್ಲಿ ಫಲಕ ಹಿಡಿದು ಮೌನ ಜಾಗೃತಿ ವಹಿಸಲಾಗ್ತಾ ಇದೆ. ಕ್ರೋಧ, ಕಾಮ ಸಾಯಿಸಲು ಹೋರಾಟ ಮಾಡಿ ಎಂದು ಸಂದೇಶವನ್ನ ಸಾರ್ತಾ ಇದ್ದಾರೆ. ಭಿತ್ತಿಪತ್ರದ ಫಲಕದೊಂದಿಗೆ ವಿದ್ಯಾರ್ಥಿಗಳಲ್ಲಿ ವಿದ್ಯಾರ್ಥಿಗಳು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಹೆಸರು, ವಿಳಾಸ, ಸಂಸ್ಥೆ ಹೆಸರನ್ನ ಹೇಳಲು ಬಯಸದ ಓರ್ವ ಯುವಕ. ಹುಬ್ಬಳ್ಳಿ ನೇಹಾ ನಿರಂಜನ್ ಹಿರೇಮಠ್ ಹತ್ಯೆ ಹಿನ್ನೆಲೆಯಲ್ಲಿ ನೇಹಾ ನಿರಂಜನ್ ಹಿರೇಮಠ್ ಕೊಲೆಯಾದ ಕಾಲೇಜಿನ ಮುಂದೆ ಜಾಗೃತಿ ಭಿತ್ತಿ ಪತ್ರವನ್ನ ಹಿಡಿದು, ಫಲಕವನ್ನ ಹಿಡಿದು ವಿದ್ಯಾರ್ಥಿಗಳಲ್ಲಿ, ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾನೆ. ನೇಹಾ ಕೊಲೆಯಾದ ಕಾಲೇಜಿನ ಮುಖ್ಯ ದ್ವಾರದ ಬಳಿ ನಿಂತಿದ್ದ ಈ ಯುವಕ ಮೌನವಾಗಿ ಫಲಕವನ್ನ ಹಿಡಿದು ಜಾಗೃತಿಯನ್ನ ಮೂಡಿಸೋದಕ್ಕೆ ಮುಂದಾದ. ಯಾವುದೇ ರೀತಿ ಅಂದ್ರೆ ಯಾರ ಜೊತೆಗೂ ಕೂಡ ಮಾತನಾಡಲಿಲ್ಲ ಯುವಕ, ಹೆಸರು ವಿಳಾಸ ಕೂಡ ಇಡಲಿಲ್ಲ. ಬಟ್ ಆದ್ರೆ ಮೌನ ಜಾಗೃತಿಯನ್ನ ಮೂಡಿಸುವಂತಹ ನಿಟ್ಟಿನಲ್ಲಿ ಈ ಈ ರೀತಿಯಾಗಿ ಅಂದ್ರೆ ಒಂದು ಫಲಕವನ್ನ ಹಿಡಿದು ನಿಂತಿದ್ದ ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ದೀವಿ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕೂಡ ಇದೇ ರೀತಿಯಾಗಿ ಈ ಯುವಕ ನಿಂತು ಜಾಗೃತಿ ಮೂಡಿಸೋ ಕೆಲಸ ಮಾಡಿದ. ಇಂಜಿನಿಯರಿಂಗ್ ಕಾಲೇಜು ಕೆ ಎಲ್ ಇ ಸಂಸ್ಥೆಗೆ ಸೇರಿದಂತಹ B V B engineering college ಹುಬ್ಬಳ್ಳಿಯ ವಿದ್ಯಾನಗರದಲ್ಲಿದೆ ಈ ಕಾಲೇಜು. ಮನುಷ್ಯ ಇದ್ರೆ ನಿನ್ನೊಳಗೆ ಎರಡು ದೈವ ಇರುತ್ತೆ, ಕ್ರೋಧ ಮತ್ತು ಕಾಮ. ಆ ಎರಡನ್ನ ಸಾಯಿಸೋವರೆಗೂ ಹೋರಾಟ ನಡೆಸಬೇಕು. ಹರೇ ಕೃಷ್ಣ ಹರೇ ಕೃಷ್ಣ ಅಂತ ಆ ಒಂದು ಭಿತ್ತಿ ಪತ್ರದಲ್ಲಿ ಬರೆದಿದ್ದನ್ನು ಕೂಡ ನಾವು ಗಮನಿಸಬಹುದು. ಸೊ ಅದನ್ನ ಹಿಡಿದು ನಿಂತು ಜನರಲ್ಲಿ ಜಾಗೃತಿ ಮೂಡಿಸುವಂತಹ ಕೆಲಸವನ್ನ ಮಾಡಿದ ಈ ಯುವಕ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.